ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಮತ್ತೆ ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತು ನಾನು ಚೆನ್ನಾಗಿದ್ದೀನಿ. ಇವತ್ತು ಬೇಗನೆ ಕೆಲಸ ಮುಗೀತು, ಎಲ್ಲ ಕೆಲಸ ಮುಗೀತು. ಟಿಫನ್ ಅಂತೆ ಮತ್ತು ಅಡುಗೆನೂ ಒಂದೇ ಸಲ ಮಾಡಿದೆ. ಟಿಫನು ಮಾಡಿ ಅಡುಗೆನೂ ಮಾಡಿ ಮುಗಿಸ್ದೆ. ಮತ್ತು ಸ್ವಲ್ಪ ಎದ್ದಿದ್ದು ಬೇಗ ಇತ್ತು ಇವತ್ತು, ಆರು ಗಂಟೆಗೆ ಎದ್ದಿದ್ನಲ್ಲ, ಅದರಿಂದಾಗಿ ಎಲ್ಲ ಕೆಲಸ ಮುಗಿಸಿದ್ದೆ. ಹೀಗೆ ಸ್ವಲ್ಪ ಫ್ರೀ ಆದ್ನಲ್ಲ ಅಂದ್ಬಿಟ್ಟು ವೀಡಿಯೋಸ್ ನೋಡೋಣ ಅಂದ್ಬಿಟ್ಟು ಯೂಟ್ಯೂಬಿಗೆ ಬಂದೆ. ಸರಿ, ಕೆಲವ್ರದ್ದೆಲ್ಲ ವೀಡಿಯೋಸ್ ನೋಡ್ತಾಯಿದ್ದೆ, ಲೈಕು ಕಮೆಂಟ್ ಕೊಡ್ತಾಯಿದ್ದೆ. ಅನ್ನೋ ಲೈಕು ಕಮೆಂಟ್ ಕೊಡ್ತಾ ಇರಬೇಕಾದ್ರೆ ಒಬ್ರದ್ದು ವಿಡಿಯೋ ನೋಡ್ತಿದ್ದೆ ಪರ್ಟಿಕ್ಯುಲರಾಗಿ. ಯಾರ್ದು ಅಂದರೆ ಅವ್ರ ಹೆಸರು ಬಂದು ಆಯುಷ್ ಪ್ರಿಯಾ ಬ್ಲಾಗ್ ಅವ್ರದ್ದು. ಅವ್ರ ವಿಡಿಯೋ ನೋಡ್ತಾಯಿದ್ದೆ. ಅವ್ರ ವಿಡಿಯೋ ತುಂಬ ಚೆನ್ನಾಗಿತ್ತು ಇವತ್ತು. ಅವ್ರ ಮಗ ಇವತ್ತು ನಾನೇನೂ ಕೆಲಸ ಹೇಳ್ದೇನೆ ನನ್ನ ಮಗ ಮಾಡ್ತಾ ಇದ್ದಾನೆ, ಇವತ್ತು ಗಿಡಗಳಿಗೆ ನೀರು ಹಾಕ್ತಾ ಇದ್ದಾನೆ ಅಂದ್ಬಿಟ್ಟು ಎಲ್ಲ ತೋರಿಸ್ತಾ ಇದ್ರು. ಹಂಗೆ ಆಯುಷ್ ಮಾಡ್ತಾ ಇದ್ದಾನೆ ಅಂತ ಹೇಳ್ತಾ ಇದ್ರು. ಮತ್ತು ಇವತ್ತು ಬಿರಿಯಾನಿ ಮಾಡಿದರು, ಮತ್ತು ಯಾವುದೋ ಗ್ರೇವಿ, ಚಿಕನ್ ಗ್ರೇವಿ ಮಾಡಿದರು, ಅದೆಲ್ಲ ಇತ್ತು. ಸರಿ, ನಾನು ಟೈಪ್ ಮಾಡ್ತಾ ಇದ್ದೆ, ಅದ್ರ ಬಗ್ಗೆ ಟೈಪ್ ಮಾಡ್ತಾ ಇದ್ದೆ. ಮುದ್ದು ಇದು ಚೆನ್ನಾಗಿದೆ, ಓಹೋ ಹೌದಾ, ಅದೇ ನೀವು ಕ್ವಶನ್ ಕ್ವಶನ್ ಆ್ಯಂಡ್ ಆನ್ಸರ್ ಕೇಳ್ತೀರಾ ಅನ್ನೋ ಕಾರಣಕ್ಕೆ ಈ ರೀತಿ ಮಾಡ್ತಾ ಇದ್ದಾರಾ, ಓಕೆ ಓಕೆ ಜಾಣ ಮಗ ಅಂದ್ಬಿಟ್ಟೆಲ್ಲ ಟೈಪ್ ಮಾಡ್ತಾ ಇದ್ದೆ. ಸರಿ, ಟೈಪ್ ಮಾಡ್ತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ನನ್ನ ಮಗ ಅಲ್ಲೇ ಪಕ್ಕದಲ್ಲಿ ಕೂತಿದ್ದ. ವಾಯ್ಸ್ ಕೇಳಿಸ್ತಾ ಇತ್ತು ಅವನಿಗೂ. ಅಮ್ಮ ಯಾರದು ಅಂತಂದ. ಅದಕ್ಕೆ ನಾನಂದೆ, ಏಯ್ ನನ್ನ ಫ್ರೆಂಡ್ ಕಣೋ, ನೋಡ್ತಾ ಇದ್ದೀನಿ, ವಿಡಿಯೋ ನೋಡ್ತಾ ಇದ್ದೀನಿ, ಲೈಕು ಕಮೆಂಟ್ ಮಾಡ್ತಾ ಇದ್ದೀನಿ ಅಂತಂದೆ. ಅದಕ್ಕೆ ಅವನೇನು ಹೇಳ್ದ, ನೋಡು ಅವ್ರ ಹತ್ರ ಕಲಿ, ಅವ್ರ ಧ್ವನಿ ಎಷ್ಟು ಚೆನ್ನಾಗಿದೆ, ಮತ್ತು ಅವ್ರು ಎಷ್ಟು ಸ್ವಚ್ಛವಾಗಿ ಮಾತಾಡ್ತಾ ಇದ್ದಾರೆ, ಮತ್ತು ಎಷ್ಟು ಫಾಸ್ಟಾಗಿ ಮಾತಾಡ್ತಾ ಮಾತಾಡ್ತಾ ಇದ್ದಾರೆ, ಅದನ್ನ ನೀನು ಕಲಿಯಮ್ಮ. ನೀನು ಒಳ್ಳೆ ರಾಗ ತಕ್ಕೊಂಡು ಕುತ್ಕೊಂಡು ವಿಡಿಯೋ ಬೇಗ ಬೇಗ ತೋರಿಸ್ತೇನೆ, ಲ್ಯಾಗ್ ಮಾಡ್ಕೊಂಡು ಕುತ್ಕೊಂತೀಯ ನೀನು ಅಂತ ಹೇಳ್ತಾ ಇದ್ದಾನೆ. ನಾನು ಅದಕ್ಕೆ ಸುಮ್ ನನಗೇನು ಹೇಳಬೇಕು, ಅದಕ್ಕೆ ಏನಂತ ಆನ್ಸರ್ ಮಾಡಬೇಕು ಅನ್ನೋದೇ ನನ್ಗೆ ಗೊತ್ತಾಗದೆ ಹೋಯ್ತು. ಆಮೇಲೆ ಅವ್ರಿಗಂಗೆ ಟೈಪ್ ಮಾಡ್ತಾ ಇದ್ನಲ್ಲ, ಆಮೇಲೆ ಜೊತೆಗೆ ಅದು ಸೇರಿಸಿ ಮಾಡಿದೆ. ನೋಡಿ ಮುಗ ಮುದ್ದು, ನಿಮ್ಮ ವಿಡಿಯೋ ನೋ ಇದು ನಿಮ್ಮ ಧ್ವನಿ ಕೇಳಿ, ನೀವು ಮಾತಾಡೋ ಶೈಲಿ ನೋಡಿ ನನ್ನ ಮಗ ತುಂಬ ಈ ರೀತಿ ನನಗೆ ಕಮೆಂಟ್ ಮಾಡ್ತಾ ಇದ್ದಾನೆ ಅಂದ್ಬಿಟ್ಟು ಫುಲ್ ಎಲ್ಲ ಟೈಪ್ ಮಾಡಿದೆ. ಟೈಪ್ ಮಾಡಿಬಿಟ್ಟು ಹಂಗೆ ಸೆಂಡ್ ಮಾಡಿದೆ. ಆ ರೀತಿ ನನ್ನ ಮಗ ಇವತ್ತು ಕಮೆಂಟ್ ಮಾಡ್ದ, ನಾನು ತುಂಬ ಲ್ಯಾಗ್ ಮಾಡ್ತೀನಂತೆ, ಸ್ಲೋಗಿ ಮಾತಾಡ್ತೀನಂತೆ, ರಾಗ ತಕ್ಕೊಂಡು ಮಾತಾಡ್ತೀನಂತೆ, ಹಿಂಗೆಲ್ಲ ಕಂಪ್ಲೇಂಟ್ ಹೇಳ್ದ. ಅದಕ್ಕೆ ಇವಾಗ ಹೌದು ಹೌದೇನೋ, ಇವನ್ ಇವನಿಗೆ ಹಿಂಗೆ ಅನ್ಸಿದ ಮೇಲೆ, ಇದು ಇವನಿಗೆ ಈ ರೀತಿ ಅನಿಸಿದ ಮೇಲೆ ಆಡಿಯನ್ಸ್ಗೆ ಇನ್ನೇನು ಇನ್ನೇನು ಅನಿಸ್ಬೋದು ಮೋಸ್ಟ್ಲಿ. ಹೌದು ಸರಿ, ಇದನ್ನು ಕರೆಕ್ಟ್ ಮಾಡ್ಕೊಳ್ಳೋಣ ಅನ್ನೋ ಉದ್ದೇಶದಲ್ಲಿ ಸ್ವಲ್ಪ ನಾನು ಇನ್ನು ಮುಂದೆ ಅದ್ರ ಬಗ್ಗೆ ಗಮನ ವಹಿಸ್ತೀನಿ.
ನಾನು ಏನು ಮಾಡಲಿ, ನಾನು ಇರೋದೇ ಹೀಗೆ, ನನಗೆ ಬರಲ್ಲ. ಆದರೂ ಈಗ ಯೂಟ್ಯೂಬಿಗೆ ಬಂದಮೇಲೆ ಸ್ವಲ್ಪ ಫಾಸ್ಟಾಗಿ ಮಾತಾಡೋದು ಕಲ್ತಿದ್ದೀನಿ. ರಾಗ ತೆಗಿಯೋದು ಒಂಚೂರು ಇದೆ ಅನಿಸುತ್ತೆ, ಸ್ವಲ್ಪ ಕಲಿತಾ ಇದ್ದೀನಿ ಈಗ. ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ, ಇನ್ನೆಂಗೆ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ನಿಮ್ಮ ನಿಮ್ಮ ಅಭಿಪ್ರಾಯ ಏನಿದ್ರು ಸ್ವಲ್ಪ ನನಗೂ ತಿಳಿಸಿ, ಯಾವ ರೀತಿ ವಿಡಿಯೋ ಮಾಡಬೇಕು ಅಂದ್ಬಿಟ್ಟು ನೀವು ನನಗೊಂಚೂರು ಹೇಳ್ಕೊಡಿ, ಓಕೆನಾ? ಕಲ್ತ್ಕೊತೀರಿ. ವಿಚಾರ ಹೇಳಬೇಕಂದ್ರೆ ಆಯುಷ್ ಪ್ರಿಯಾ ಬ್ಲಾಗ್ ಅವರು ತುಂಬ ಚೆನ್ನಾಗಿ ವಿಡಿಯೋ ಮಾಡ್ತಾರೆ, ಅದರಲ್ಲಿ ಎರಡು ಮಾತಿಲ್ಲ. ಅವರು ಮೊದಲಾಗಿ ಒಂದು ಸ್ಲೋಗನ್ ಹೇಳ್ಕೊಂಡು ಶುರು ಮಾಡ್ತಾರೆ ವಿಡಿಯೋನ. ಅದು ನಂಗೆ ತುಂಬ ಇಂಪ್ರೆಸ್ ಆಗಿದೆ. ಆ ರೀತಿ ನಾನು ಮಾಡಬೇಕು ಅಂತ ಇದ್ದೀನಿ, ಕಾಪಿ ಚಟ್ ಹೊಡಿಯೋಣ ಅಂತ ಇದ್ದೀನಿ, ಟ್ರೈ ಮಾಡ್ತೀನಿ. ಮತ್ತು ಆ ರೀತಿ ನಾನು ವಿಡಿಯೋ ಮಾಡ್ತು ಅಂದರೆ ಅದನ್ನು ಎಲ್ಲಿಂದ ಕದ್ದೆ ಅಂದ್ಬಿಟ್ಟು ನಿಮಗೆ ವಿಷಯ ತಿಳಿಸ್ತೀನಿ. ಎಲ್ಲಿಂದ ಕದ್ದೆ ಮತ್ತು ಹೆಂಗೆ ಅಂದ್ಬಿಟ್ಟು ಅದ್ರ ಬಗ್ಗೆ ಹೇಳ್ಬಿಟ್ಟು ಇದನ್ನು ಹೇಳ್ತೀನಿ, ಸ್ಲೋಗನ್ ಹೇಳ್ತೀನಿ, ಓಕೆನಾ? ಅದು ಮಾಡೋಣ ಅಂತ ಇದ್ದೀನಿ. ನಂಗೆ ತುಂಬ ಇಷ್ಟ ಆಗಿದೆ ಅದು ಮಾಡೋಕ್ಕೆ. ಮತ್ತು ನಾನು ಕೆಲವು ಕಡೆ ಕೇಳ್ತಾ ಇರ್ತೀನಲ್ಲ, ಚೆನ್ನಾಗಿರುತ್ತೆ, ನಾನು ಹೇಳಬೇಕು ಅಂತ ಅನ್ನಿಸ್ತಾ ಇದೆ. ಅದಕ್ಕೆ ನಿಮ್ಮ ಅಭಿಪ್ರಾಯ ಏನು ಹೇಳಿ ತಿಳಿಸಿ, ಆ ರೀತಿ ಮಾಡಿದ್ರೆ ಚೆನ್ನಾಗಿರುತ್ತಾ ಅಂದ್ಬಿಟ್ಟು ಟ್ರೈ ಮಾಡ್ತೀನಿ ಅದ್ರ ಬಗ್ಗೆ. ಅದೇ ಹೇಳಿದ್ನಲ್ಲ, ಎಲ್ಲಿ ಕದ್ದೆ ಅಂತಲೂ ಹೇಳ್ತೀನಿ. ನನ್ನ ಮಗ ನಗ್ತಾ ಇದ್ದಾನೆ, ದೊಡ್ಡ ಮಗ ದೊಡ್ಡ ಮಗ ನಗ್ತಾ ಇದ್ದಾನೆ, ಏನಮ್ಮ ಕದಿಯೋ ವಿಚಾರ ಅಂತ. ಹಂಗೆ ಆ ರೀತಿ ವಿಡಿಯೋ ಮಾಡೋಣ ಅಂತ ಇದ್ದೀನಿ, ನೋಡೋಣ. ಮಾಡಬೇಕು, ಮಾಡಲೇಬೇಕು. ಮತ್ತು ನಿಮ್ಮ ಅಭಿಪ್ರಾಯನ ನಂಗೆ ಅವಾಗವಾಗ ತಿಳಿಸ್ತಾರೆ. ಮತ್ತು ಇನ್ನೊಂದು, ಕೆಲವರು ಅಭಿಪ್ರಾಯ ತಿಳಿಸ್ತಾರೆ, ಇನ್ನು ಕೆಲವರು ತಮಾಷೆ ಮಾಡ್ತಾರೆ ಕಮೆಂಟಲ್ಲಿ. ನಂಗೆ ಅದೆಲ್ಲ ತುಂಬ ಇಷ್ಟ ಆಗುತ್ತೆ, ಖುಷಿ ಕೊಡುತ್ತೆ. ನಿಮ್ಮ ಕಮೆಂಟ್ಗಳು ಓದೋಕ್ಕೆ ನಂಗೆ ನಿಜ ತುಂಬ ಸಂತೋಷ ಆಗುತ್ತೆ. Thank you so much ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ. ಮತ್ತು ನನಗೆ ಸಬ್ಸ್ಕ್ರೈಬು ಆಗ್ತಾಯಿದ್ದೀರಾ, ಮತ್ತು ಲೈಕು ಕಮೆಂಟು ಕೊಡ್ತಾಯಿದ್ದೀರಾ, ತುಂಬ ಖುಷಿಯಾಗುತ್ತೆ ನಿಮ್ಮ ಪ್ರೀತಿ ವಾತ್ಸಲ್ಯ ಎಲ್ಲ ನೋಡಿ. Thank you so much. ಹೇಳೋಕ್ಕೆ ಪದಗಳಿಲ್ಲ, ನಿಮ್ಮ ಪ್ರೀತಿಗೆ ನಾನು ಸದಾ ಚಿರಋಣಿ. Thank you so much. ಮತ್ತು ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೂ thank you so much.